2024ರಿಂದ 2029ನೇ ಸಾಲಿಗೆ ನಡೆಯುವಂತಹ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದೇ ತಂಡದಿಂದ ಭಾಗವಹಿಸ್ತಾ ಇದ್ದೇವೆ. ನಾವು ಸಂಘದ ಅಭಿವೃದ್ಧಿಗೆ ಹೊಸ ಯೋಜನೆ ಅನುಷ್ಠಾನವನ್ನ ಬಳಸಲಿದ್ದೇವೆ. ಇದೇ ಕಾರಣಕ್ಕೆ ನಮ್ಮ ತಂಡಕ್ಕೆ ಮತ ನೀಡಿ ಗೆಲ್ಲಿಸಬೇಕು. ಇಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಚುನಾವಣೆ ಅಭ್ಯರ್ಥಿ ತಾರಾನಾಥ್ ಕೆಎಸ್ ತಿಳಿಸಿದರು.
ಅವರು.
ಶ್ರೀ ಬಸವೇಶ್ವರ ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರಿ ಸಂಘದ ಬಸವ ಸದನ shivamogga ಇಲ್ಲಿ ನಮ್ಮ ಈಗ ಕಾರ್ಯದ ಕಟ್ಟಡಗಳ ಚಟುವಟಿಕೆಗಳು ನಡೀತಾ ಇದೆ. ಹಾಗೂ ಈಗ ನಮ್ಮ 5 ವರ್ಷ ಅವಧಿಯ ಚುನಾವಣೆಯು ನಿರ್ದೇಶಕರ ಚುನಾವಣೆ 24ರಿಂದ 29ರವರೆಗಿನ ಅವಧಿಗೆ ಇದೇ ಭಾನುವಾರ 22 ಸಮಯ 9ರಿಂದ 4 ಗಂಟೆವರೆಗೂ ಎಲ್ಲರಿಗೂ ಮತದಾನ ಹಕ್ಕನ್ನು ಚಲಾಯಿಸುವ ಅವಧಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಬಸವೇಶ್ವರ ಶಾಲಾ ಆವರಣ ವೀರಶೈವ ಕಲ್ಯಾಣ ಮಂದಿರ ಪಕ್ಕದಲ್ಲಿ ನಮ್ಮ ಏನು ಮಹಾನಗರ ಪಾಲಿಕೆಯ ಪಕ್ಕದಲ್ಲೇ ಆ ಜಾಗ ಬರುತ್ತೆ. ಈಗ ನಾವು ಈಗ ಪತ್ರಿಕೋದ್ಯಮಿಗಳಿಗೆಲ್ಲ ಕಳೆದಂಥ ವಿಷಯ ಏನಪ್ಪ ಅಂದರೆ, ನಮ್ಮ ತಂಡದವರು ಈಗ ಸತತವಾಗಿ 5 ವರ್ಷದ ಅವಧಿಯಲ್ಲಿ ಈಗೇನು 19ರಿಂದ 24ರವರೆಗೂ ಏನು ನಮ್ಮ ಸಾಧನೆ ತಂಡದವರು ಮಾಡಿದಂಥ ಆಗಿರುವಂಥ ತಂಡದ ಸಾಧನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂಘದ ಕಾರ್ಯಾಲಯ ಮತ್ತು ಸಭಾಭವನ ಸುಸಜ್ಜಿತವಾದ ಕಟ್ಟಡವನ್ನು ವಿನೋಬ ನಗರದ ತಿಮ್ಮಕ್ಕ ಬಡಾವಣೆಯಲ್ಲಿ ಅಂದಾಜು ವೆಚ್ಚ 2 ಕೋಟಿ 8 ಲಕ್ಷದಲ್ಲಿ ಒಂದು ಸಮುದಾಯ ಭವನನೂ ಆಗ್ಬೋದು. ನಮ್ಮ ವೀರಶೈವರು ಇದ್ದಾರೆ ಮತ್ತು ಮತ್ತೊಬ್ಬರು ಎಲ್ಲರಿಗೂ ಅನುಕೂಲ ಆಗುವಂಥ ಒಂದು ಒಳ್ಳೆಯ ಒಂದು ಭವನವನ್ನು ಕಟ್ಟಿರ್ತೀವಿ. ಅದರಲ್ಲಿ ಎಲ್ಲರೂ ಸಾರ್ವಜನಿಕ ಉಪಯೋಗಕ್ಕಾಗಿ ಕಟ್ಟಿರುವಂಥ ಒಂದು ಸಮುದಾಯ ಭವನ. ಅದೇ ನಮ್ಮ ಆಫೀಸು ಒಂದು ಬ್ರಾಂಚನ್ನು ಅಲ್ಲಿ ಜಾಗನ ನಿವೇಶನ ಇಟ್ಕೊಂಡಿದ್ದೀವಿ. ಜಾಗನ ಸುಸಜ್ಜಿತ ಅದು ರೆಡಿಯಾಗಿದೆ. ಈ ಹೆಚ್ಚಿನ ಜನಗಳು ವಿನೋಬನಗರ ಪ್ರಾಂತ್ಯದವರು ಕೇಳ್ತಾ ಇದ್ದಾರೆ ಅಲ್ಲೊಂದು ಬ್ರಾಂಚ್ ಮಾಡಿ ಅಂತ. ಮುಂದಿನ ಯೋಜನೆಯಲ್ಲಿ ಅದು ಸೇರಿಸ್ಕೊಂಡಿರ್ತೀವಿ ನಾವು. ಅದೇ ರೀತಿಯಾಗಿ ಮನೆ ಆಧಾರ ಸಾಲ ನಾವು ಹಿಂದೆ 30 ಲಕ್ಷ ಕೊಡ್ತಾಯಿದ್ವಿ. ಆ 30 ಲಕ್ಷ ಕೊಡ್ತಿದ್ದ ಆದಾಯವನ್ನು ಈಗ 50 ಲಕ್ಷಕ್ಕೆ ಹೆಚ್ಚಿದ್ದೀವಿ. ಇನ್ನೂ ನಮ್ಮ ಹತ್ರ ಸಾಕಷ್ಟು ಫಂಡ್ ಇರೋದ್ರಿಂದ ಆ ಒಂದು ಅವರ ಆಸ್ತಿಯ ವಿವರಗಳ ತಂಡ ನೋಡಿಕೊಂಡು ಬೋರ್ಡ್ ತೀರ್ಮಾನದಂತೆ ಇನ್ನೂ ಹೆಚ್ಚು ಕೊಡೋ ಅವಕಾಶ ಇದ್ದರೆ ನಮ್ಮ ಬೋರ್ಡ್ನಲ್ಲಿ ತೀರ್ಮಾನ ಮಾಡಿ ಕೊಡುವಂಥ ಯೋಜನೆಯೂ ಹಾಕ್ಕೊಂಡಿದ್ದೀವಿ. ಈಗ ಈವರೆಗೆ ಇತಿಹಾಸದಲ್ಲಿ 100 ವರ್ಷದ ಸೊಸೈಟಿ ಮುಂದಿನ ವರ್ಷಕ್ಕೆ 2025ಕ್ಕಾಗುತ್ತೆ. ಈ ಒಂದು 99 ವರ್ಷದ ಅವಧಿಯಲ್ಲಿ 63,64,000 ರೂಪಾಯಿ ಹೆಚ್ಚು ಆದಾಯ ಗಳಿಸಿದಂಥ ನಮ್ಮ ಬಸವೇಶ್ವರ ಸೊಸೈಟಿಯಲ್ಲಿ ಹಿರಿಮೆಯನ್ನು ಅಂದ್ಕೊಳ್ಳಿಕ್ಕೆ ಇಷ್ಟ ಆಗುತ್ತೆ. ಅದು ನಮ್ಮ ತಂಡದ NM ರುದ್ರಪ್ಪನವರ ಅವಧಿಯಲ್ಲಿ ಆ ಒಂದು ಕೆಲಸ ತುಂಬ ನ್ಯೂನಿಸ ಅವರು ಸಾಲ ವಸೂಲಾತಿ ಇರ್ಬೋದು, ಜನಗಳಿಗೆ ಹೇಳಿ ಕಟ್ಸೋದ್ರ ಎಲ್ಲ ಮಾಡಿ ಹೆಚ್ಚಿನ ಆದಾಯವನ್ನು ಗಳಿಸುವಂಥ ಒಂದು ಈ ತಂಡದ ಸಾಧನೆ ಅಂದ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತೀನಿ. ಪ್ರಸಕ್ತ ನಮ್ಮ ಅವಧಿಯಲ್ಲಿ ಏನು 5 ವರ್ಷ ಅವಧಿಯಲ್ಲಿ ಹೊಸದಾಗಿ ಸದಸ್ಯರುಗಳು 324 ಜನರನ್ನ ಹೊಸದಾಗಿ ಸದಸ್ಯರು ಮಾಡಿಕೊಂಡು ಅವರು ಸಹಿತ ನಮ್ಮೊಂದಿಗೆ ಎಲ್ಲ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಯೋಜನೆಗಳನ್ನು ಮಾಡಿಕೊಂಡು ಮುಂದಿನ ಒಂದು ಹೆಚ್ಚಿನ ಯೋಜನೆಗಳಿಗೆ ನಮ್ಮ ಟೀಮ್, ಈ ಟೀಮಿನ ಹೆಸರು ನಮ್ಮ ಟೀಮ್ ಅಂತ ಈಗ ಏನು ನಾವು 13 ಜನದ ಆ್ಯಕ್ಚುಲಿ ತಂಡ ಇದು. ಒಂದು ಆಲ್ರೆಡಿ ನಮಗೆ ಆ ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ಹೆಚ್ಚು ಇಷ್ಟಪಡ್ತೀನಿ. ಆ ಒಂದು ಕ್ಯಾಂಡಿಡೇಟ್ ನಮ್ಮ ಚನ್ನೇಶ್ ಅನ್ನೋ ವ್ಯಕ್ತಿ ಬೇಡ ಜಂಗಮ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ.
ಇಲ್ಲ, ವಿರೋಧ ನಾಳೆ ಹೇಳ್ತಾರೆ.
ಅದು ಇನ್ನೂ ಅವಿರೋಧ ಆಯ್ಕೆ ನಮಗೆ ಸಿಗೋದು ನಾಳೆನೆ, ಅಂದರೆ ಚುನಾವಣೆ ಘೋಷಣೆ ಟೈಮಲ್ಲಿ ಅವ್ರದ್ದು ಮಾಡ್ತಾರೆ. ಅದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಮತ್ತು ನಮ್ಮ ಟೀಮ್ ತಂಡದ ಮುಂದಿನ ಯೋಜನೆಗಳನ್ನು ಸಹಿತ ಹಾಕ್ಕೊಂಡಿರ್ತೀವಿ. ಈಗ ಕ್ಷೇಮದಿ ಒಬ್ಬರು ನಮ್ಮಲ್ಲಿ ಮೆಂಬರ್ ಆದವರು ತೀರುವಾದ ಸಂದರ್ಭದಲ್ಲಿ ಅವ್ರು ಎಷ್ಟೇ ಸಾಲ ಇರಲಿ, ಏನೇ ಮೊಬೈಲ್ಗಳು ಕಟ್ಟೋದಿರಲಿ, ನಮ್ಮ ಒಂದು ಸಮಾಜದಿಂದ ಸೊಸೈಟಿಯಿಂದ 7,000 ರೂಪಾಯಿನ ಕೊಟ್ಟು ಬರ್ತೀವಿ ಅವ್ರ ಮನೆಗೆ ಹೋಗ್ಬಿಟ್ಟು. ಆ ಒಂದು ಹಣವನ್ನು ಈಗ 10,000ಗಳಿಗೆ ಏರಿಸಿದ್ದೀವಿ. ಇದೊಂದು ನಮ್ಮ ಯೋಜನೆ ಮೊದಲನೇ ದಾಪುಗಾಲು. ಎರಡನೇದಾಗಿ 100ನೇ ವರ್ಷದ ಶತಮಾನೋತ್ಸವವನ್ನು ನೆನಪಿಗಾಗಿ ನಮ್ಮಲ್ಲಿ ಇನ್ನಷ್ಟು ಸಾಕಷ್ಟು ಫಂಡ್ಸ್ ಇದೆ, ಬಿಲ್ಡಿಂಗ್ ಫಂಡ್ ಅಂತ. ಇನ್ನೊಂದು ನಿವೇಶನ ನಮಗೆ ಎಲ್ಲ ಮೆಂಬರ್ಗಳಿಗೆ ಹತ್ತಿರವಾಗುವಂಥ ನಮ್ಮ ಹಾರ್ಟ್ ಆಫ್ ಸಿಟಿಯಲ್ಲಿ ತಗೊಳ್ಬೇಕು ಅನ್ನೋ ಯೋಜನೆ ಹಿಂದಿಂದ ಇದೆ. ಒಂದು ತಗೊಂಡಿದ್ವಿ, ಅದು ಕೋರ್ಟಿನ ಮೆಟ್ಟೆಯಲ್ಲಿ ಇದೆ. ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಮ್ಮ ತಂಡದ್ದಾಗಿದೆ. ಅದನ್ನು ಒಂದು ಕೆಲಸ ಮಾಡಲಿಕ್ಕೆ ಪ್ರಯತ್ನದಲ್ಲಿ ಇದ್ದೀವಿ ನಾವೀಗ. ಜಾಮೀನು ಸಾಲ ನಾವು 75,000 ಕೊಡ್ತಿದ್ವಿ ಒಬ್ಬ ಮೆಂಬರ್ಗೆ, ಒಬ್ಬರು ಇಬ್ಬರು ಸೇರಿ ಜಾಮೀನು ಸಾಲಕ್ಕೆ 75,000 ಕೊಡ್ತಾಯಿದ್ವಿ. ಅದನ್ನು 1 ಲಕ್ಷಕ್ಕೆ ನೀಡಲಿಕ್ಕೆ ಎಲ್ಲ ಅನುಮತಿನೂ ಸಿಕ್ಕಿದೆ ನಮ್ಮ ಬೋರ್ಡು, ನಮ್ಮ ಜನರಲ್ ಬಾಡಿಯಲ್ಲಿ. ಅದು ಸಹಿತ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ ಈ ತಂಡದಿಂದ. ರಿಯಾಯಿತಿ ದರದಲ್ಲಿ ಸಂಘದ ಸದಸ್ಯರಿಗೆ ಆರೋಗ್ಯ ತಪಾಸಣೆಗಾಗಿ ಆಸ್ಪತ್ರೆಗಳಿಗೊಂದಿಗೆ ಚರ್ಚಿಸಿ ಒಳ್ಳೆಯ, ಈಗ ಕಣ್ಣಿಂದ ಲಾಸ್ಟ್ ಟೈಮ್ ಮಾಡಿದ್ವಿ ಕೆಲವೆಲ್ಲ, ನಮ್ಮಲ್ಲೂ ಕೆಲವು ಯೋಜನೆಗಳಿದ್ದಾವೆ. ಆ ಯೋಜನೆಗಳನ್ನು ಮತ್ತೆ ಹೆಚ್ಚು ಹೆಚ್ಚು ನಮ್ಮ ಸದಸ್ಯರಿಗೆ ಕೊಡಬೇಕು ಅನ್ನೋ ಆಲೋಚನೆಯಲ್ಲಿ ನಮ್ಮ ಇವಾಗ ರಿಯಾಯಿತಿ ದರದಲ್ಲಿ ಅದನ್ನು ಮಾಡಬೇಕು ಅಂತ ಮಾಡಿ ರೂಪಿಸಬೇಕು ಅನ್ನೋ ಆಲೋಚನೆ ಹಾಕ್ಕೊಂಡಿದ್ದೀವಿ. ಆಮೇಲೆ ಅದೇ ರೀತಿಯಾಗಿ ಸಾಲದ ಸೌಲಭ್ಯ ನಮ್ಮಲ್ಲಿ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಇನ್ನೂ ಮಾಡಿಲ್ಲ. ಅದು ಸಹಿತ 4 ಚಕ್ರ ವಾಹನಗಳಿಗೆ ಸಾಲ ಸೌಲಭ್ಯ ನೀಡಲಿಕ್ಕೆ ನಾವು ಅನುಮತಿ ಕೋರಿ ಮುಂದಿನ ದಿನಗಳಲ್ಲಿ ಅದನ್ನು ರೂಪಿಸ್ಕೊಳ್ಳೋ ಆಲೋಚನೆ ಇಟ್ಕೊಂಡಿದ್ದೀವಿ. ಈಗ ಹಿಂದೆ ನಮಗೇನಾಗಿದೆ, ನಮ್ಮ ಸೊಸೈಟಿ 100 ವರ್ಷದ್ದಾದ್ದರಿಂದ ಕೆಲವು 65ನೇ ಸಾಲಿನಿಂದ 95ನೇ ಸಾಲು 30 ವರ್ಷದ ಸುದೀರ್ಘ ಅವಧಿಯಲ್ಲಿ ಕೆಲವು ಸಾಲಗಾರರು ಹಣಗಳು ಕಟ್ಟಿಲ್ಲ, ಜಾಮೀನ್ದಾರರು ಇಲ್ಲ, ಸಾಲಗಾರ ತಗೊಂಡವನು ಇಲ್ಲ.